ಮುಳ್ಳು ಗಿಡದಲ್ಲೂ ಸೊಬಗಿನ ಹೂವಿದೆ, ಕಲ್ಲೆದೆಯೊಳಗೂ ಸುಮನಸಿದೆ. ಮುಳ್ಳು ಗಿಡದಲ್ಲೂ ಸೊಬಗಿನ ಹೂವಿದೆ, ಕಲ್ಲೆದೆಯೊಳಗೂ ಸುಮನಸಿದೆ. ಬಲ್ಲಿದನಾದರೂ ದರ್ಪದಿ ಸಾಗಲು, ಬಲ್ಲಿದನಾದರೂ ದರ್ಪದಿ ಸಾಗಲು, ಗೆಲ್ಲುವ ಹಾದಿಯು ದೂರವಿದೆ. ಮುಳ್ಳು ಗಿಡದಲ್ಲೂ ಸೊಬಗಿನ ಹೂವಿದೆ, ಕಲ್ಲೆದೆಯೊಳಗೂ ಸುಮನಸಿದೆ. ಕಂಪಿನ ಸುಮವದು ಸೆಳೆಯುವುದೆಲ್ಲರ ತಂಪಿನ ಗುಣವಿರೆ ಗೌರವವು. ಕಂಪಿನ ಸುಮವದು ಸೆಳೆಯುವುದೆಲ್ಲರ ತಂಪಿನ ಗುಣವಿರೆ ಗೌರವವು. ಇಂಪಿನ ದನಿಯಿದೆ ಕಪ್ಪಿನ ಕುಕಿಲಕು, ಇಂಪಿನ ದನಿಯಿದೆ ಕಪ್ಪಿನ ಕುಕಿಲಕು, ಸೊಂಪಿನ ನಡೆಯಿರಲುನ್ನತಿಯು. ಮುಳ್ಳು ಗಿಡದಲ್ಲೂ ಸೊಬಗಿನ ಹೂವಿದೆ, ಕಲ್ಲೆದೆಯೊಳಗೂ ಸುಮನಸಿದೆ. ಗಮ್ಮನೆ ತುಪ್ಪವು ಕ್ಷೀರದೊಳಡಗಿದೆ, ನೆಮ್ಮದಿ ತರುವುದು ನಲ್ನುಡಿಯು. ಗಮ್ಮನೆ ತುಪ್ಪವು ಕ್ಷೀರದೊಳಡಗಿದೆ, ನೆಮ್ಮದಿ ತರುವುದು ನಲ್ನುಡಿಯು. ಹೆಮ್ಮರ ನೆರಳನು ಕೊಡುವುದು ಪಥಿಕಗೆ, ಹೆಮ್ಮರ ನೆರಳನು ಕೊಡುವುದು ಪಥಿಕಗೆ, ಹಮ್ಮನು ತೊರೆದರೆ ಸಂತಸವು. ಮುಳ್ಳು ಗಿಡದಲ್ಲೂ ಸೊಬಗಿನ ಹೂವಿದೆ, ಕಲ್ಲೆದೆಯೊಳಗೂ ಸುಮನಸಿದೆ. ಬೆಂಕಿಯು ತೋರ್ವುದು ಕಾಷ್ಟವ ಮಥಿಸಲು, ಶಂಕೆಯ ನೀಗಿದೆ ನಂಬಿಕೆಯು. ಬೆಂಕಿಯು ತೋರ್ವುದು ಕಾಷ್ಟವ ಮಥಿಸಲು, ಶಂಕೆಯ ನೀಗಿದೆ ನಂಬಿಕೆಯು. ದಕ್ಕಿದ ಬಾಳಿನೊಳೊಳಿತನೆ ಕಾಣುತ, ದಕ್ಕಿದ ಬಾಳಿನೊಳೊಳಿತನೆ ಕಾಣುತ, ಚೊಕ್ಕವಿರಲಿ ನಮ್ಮಯ ನಡೆಯು. ಮುಳ್ಳು ಗಿಡದಲ್ಲೂ ಸೊಬಗಿನ ಹೂವಿದೆ, ಕಲ್ಲೆದೆಯೊಳಗೂ ಸುಮನಸಿದೆ. ಬಲ್ಲಿದನಾದರೂ ದರ್ಪದಿ ಸಾಗಲು, ಬಲ್ಲಿದನಾದರೂ ದರ್ಪದಿ ಸಾಗಲು, ಗೆಲ್ಲುವ ಹಾದಿಯು ದೂರವಿದೆ, ಗೆಲ್ಲುವ ಹಾದಿಯು ದೂರವಿದೆ.